ನಮಸ್ಕಾರ ರೀ ಎಲ್ಲರಿಗೂ. ದಸರಾ ಹಬ್ಬಕ್ಕಂತೇಳಿ ನೀವು ಚಕ್ಲಿ, ತರಗ, ಕರ್ಜಿಕಾಯಿ ಇಂಥವು ಏನ್ರ ಮಾಡಾಕತ್ತಿರ್ತಿರ್ಲ, ಅವಾಗ ಈ ರೀತಿ ಚಕ್ಲಿ ನೀವು ಮಾಡಬೇಕ್ರಿ. ಯಾಕ್ರಿ ಅಂತಂದ್ರೆ ಇದ್ರ ಹಿಟ್ಟನ್ನು ನಾವು ನಿಮಗೆ ಸಾಂಪ್ರದಾಯಿಕ ಶೈಲಿ ಒಳಗನ ಮನೆಯೊಳಗನ ಮಾಡಿ ಆಮೇಲೆ ಅದರಿಂದ ಚಕ್ಲಿಯನ್ನು ಯಾವ ರೀತಿ ಮಾಡೋದು ಅಂತೇಳಿ ಸುಲಭವಾಗಿ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ನೀವೇನ್ರಿ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಥವಾ ಫೇಸ್ಬುಕ್ದಾಗ ಫಾಲೋ ಮಾಡಿರಲಿಲ್ಲ ಅಂತಂದ್ರೆ ಯಾವ್ದಾರ ಒಂದು ಮಾಡಿಬಿಡ್ರಿ, ಯಾವ್ದು ಮಾಡಿಲ್ಲೋ ಅದನ್ನ ರೀ. ಆಮೇಲೆ ತ ಹೆಂಗೆ ಮಾಡೋದು ನೋಡು ಬರ್ರಿ. ಅದಕ್ಕೆ ಒಂದು ಎರಡು ಕಪ್ಪಷ್ಟು ರೇಷನ್ ಅಕ್ಕಿಯನ್ನು ತಗೋರಿ, ಅನ್ಪಾಲಿಶ್ಡ್. ಆಮೇಲೆ ತ ಏನು ಮಾಡ್ರಿ ಅಂತಂದ್ರೆ ಇದಕ್ಕೆ ನೀರು ಹಾಕ್ರಿ. ನೀರು ಹಾಕಿ ಚಂದಂಗಿ ತೊಳೀರಿ. ಅವು ನೀರು ಹೋಗಿ ಗಿಡಗಳಿಗೆ ಹಾಕಿ ಬರ್ರಿ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಮತ್ತಷ್ಟು ನೀರು ಹಾಕಿ ಒಂದು ಎರಡು ಸಲ ತೊಳೀರಿ. ಹಿಂಗೆ ನೀವು ಎರಡು ಸಲ ತೊಳಿಬೇಕು. ತೊಳೆದಾದ ನಂತರ ಈ ಅಕ್ಕಿಯನ್ನು ನೀರು ಬಸದ ಆಮೇಲೆ ರೀ ಆರಕ್ಕೆ ಹಾಕಬೇಕು. ಅವೇನು ಪ್ಯಾನ್ಗಳಿಗೆ ಆರ್ತಾವ್ರಿ ಚಂದಂಗೆ. ಒಟ್ಟು ಅವನ್ನ ನೀವೇನು ಮಾಡ್ಬೇಕ್ರಿ, ಆರಕ್ಕೆ ಹಾಕ್ಬೇಕ್ರಿ. ಆಮೇಲೆ ತ ಮುಂದಕ್ಕೆ ಏನು ಮಾಡ್ನು ಅಂತಂದ್ರೆ ಇಲ್ಲಿ ಕಡಲೆಬೇಳೆಯನ್ನು ತೊಗೊಂಡಿದ್ದೇವ್ರಿ. ಒಂದು ಕಪ್ ಅಷ್ಟು ಕಡಲೆಬೇಳೆಯನ್ನು ಈ ರೀತಿ ಅರಬಿ ಅಥವಾ ಬಟ್ಟೆಯಿಂದ ಒರೆಸ್ರಿ. ಅದಾದ ನಂತರ ಒಂದು ಥರ್ಡ್ ಕಪ್ ಅಷ್ಟು ನೀವು ಉದ್ದಿನ ಬೇಳೆನ ತಗೋರಿ. ಅದನ್ನು ಸೇಮ್ ಹಂಗೆ ಈ ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ತೊಗೊಳ್ಬೇಕಾಕತ್ರಿ. ಎಲ್ಲ ಏನೇನು ತೊಗೋತಿರಲ್ಲ ನೀವು ಎಲ್ಲಾನು ಹಂಗೆ ಮಾಡಿ ತಗೋರಿ. ಆಮೇಲೆ ತ ಉದ್ದಿನ ಬೇಳೆ ಆದ ನಂತರ ಈಗ ನೆಕ್ಸ್ಟ್ ನಾವು ಹೆಸರು ಬೇಳೆ ಕಡೆ ಹೋದೇವ್ರಿ. ಹೆಸರು ಬೇಳೆನೂ ಸೇಮ್ ಹಂಗೆ ಮಾಡಿದೀವಿ. ಮುಂದಕ್ಕೆ ಒಂದು ಅರ್ಧ ಕಪ್ ಅಷ್ಟು ಅವಲಕ್ಕಿಯನ್ನು ತೊಗೊಳ್ತೇವ್ರಿ. ತೀತಿರ್ಲ ಮನ್ಯಾಗಿರುವಂಥ ಅವಲಕ್ಕಿ ತೊಗೊಳ್ರಿ ಒಂದು ಅರ್ಧ ಕಪ್ ಅಷ್ಟು. ಅದಾದ ನಂತರ ಸಾಬುದಾನ, ಸಣ್ಣ ಸಾಬುದಾನ ಒನ್ ಫೋರ್ತ್ ಕಪ್ ಅಷ್ಟು ತೊಗೊಳಕತ್ತೀವಿ, ಕಡಿಮೆ ರೀ, ಒನ್ ಒನ್ ತರ್ಡ್ಗಿಂತ ಕಡಿಮೆ ರೀ. ಆಮೇಲೆ ಜೀರಿಗೆ, ಅಜವಾನ, ಧನಿಯಾ ಕಾಳನ್ನ ಇವನ್ನ ನೀವು ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರಿ. ಮುಂದಕ್ಕೆ ಏನು ಮಾಡ್ರಿ, ಒಂದು ಕಡಾಯಿ ಅಥವಾ ಒಂದು ಪಾತ್ರೆ ತೊಗೊಂಡ ಅದ್ರಾಗ ಈ ಒಂದು ಕಡಲೆ ಕಾಳು, ಅದು ಕಡಲೆ ಕಾಳಲ್ರಿ, ಬೇಳೆ, ಕಡಲೆ ಬೇಳೆ ಏನಿದ್ದು ನೋಡ್ರಿ, ಅವನ್ನ ನಾವು ಹುರಿಬೇಕಾಕೈತ್ರಿ. ಚಲೋ ನಂಗೆ ಹುರಿನೂ ಭಾಳ ಏನಿಲ್ರಿ, ಸ್ವಲ್ಪ ಹುರಿರಿ. ಆಮೇಲೆ ತ ನೆಕ್ಸ್ಟ್ ಒನ್ ತರ್ಡ್ ಕಪ್ ಅಷ್ಟು ಏನು ನಾವು ಈ ಉದ್ದಿನ ಬೇಳೆ ತೊಗೊಂಡಿದ್ರಲ್ಲ ಅವನು ಸ್ವಲ್ಪ ನೀವು ರೋಸ್ಟ್ ಮಾಡ್ಬೇಕಾಕೈತ್ರಿ. ಚಂದಂಗೆ ಸಮಾಧಾನಲೆ ಮಾಡಿರಿ, ಸಣ್ಣ ರೇಟ ಬರೋಬ್ಬರಿಯಾಗಿನ ಆಗ್ತಾವೆ. ಮುಂದಕ್ಕೆ ಏನ್ರಿ ಅಂತಂದ್ರೆ ಈ ಹೆಸರು ಬೇಳೆನು ಎಲ್ಲನೂ ಏನೇನು ನೀವು ಈಗ ಹುರಿಯಾಕತ್ತಿರಲ್ಲ ಅವಾಗ ಭಾಳ ಜೋರು ಹುರಿ ಇಡೋದು ಬೇಕಾಗಿಲ್ರಿ. ಮೀಡಿಯಮ್ ಟು ಲೋ ಅಷ್ಟೇ ಅಟ್ರಾಗ ಇಡ್ರಿ, ಬರೋಬ್ಬರಿಯಾಗಿ ಹುರಿರಿ. ಆಮೇಲೆ ತ ಈಗ ಹೆಸರು ಬೇಳೆ ಅದು ಸಬ್ಬಕ್ಕಿ ಅಥವಾ ಸಾಬುದಾನ ನೈಲನ್ ಸಬ್ಬಕ್ಕಿ ಏನಿದ್ದು ನೋಡ್ರಿ ಸಣ್ಣ, ಅವನು ಹುರಿರಿ. ಅದಾದ ನಂತರ ಅವಲಕ್ಕಿ ತೊಗೊಂಡಿದ್ರಲ್ಲ ಅವನು ನೀವು ಹುರಿಬೇಕಾಕೈತ್ರಿ. ತಿಳಿತಿರಲ್ಲ, ಅದೇನು ಭಾಳ ತತ್ತಂಗಿಲ್ಲ ಅವಲಕ್ಕಿ ಹುರಿದೇನ್ರಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ರೆ ಮುಗಿದು ಹೋಗ್ತೈತ್ರಿ ಕೆಲಸ. ಇಷ್ಟಂತರೂ ನಿಮಗೆ ಗೊತ್ತಾಯ್ತು, ಇಟ್ಟಂದ್ರು ಎಲ್ಲಾನು ಮಾಡಿದ್ರಿ. ಈಗ ಅಕ್ಕಿ ಆರಕ್ಕೆ ಇಟ್ಟಿದ್ರಲ್ಲ ಅವು ಚೆನ್ನಾಗಿ ಆರಿದಾವು ನೋಡ್ಬೋದು ನೀವು. ಹಿಂಗೆ ಆರ್ಬೇಕ್ರಿ ಅಕ್ಕಿ. ಈಗ ವಾಪಸ್ ನಾವೇನು ಮಾಡ್ನು, ಅಕ್ಕಿ ತಗೊಂಡು ಬಂದ ಅವನು ಹುರಿಯಾಕೆ ಸ್ಟಾರ್ಟ್ ಮಾಡ್ನೋರಿ. ಸಮಾಧಾನ ಹುರಿನಾರೆ, ಏನು ಗಡಬಡಿ ಇಲ್ರಿ. ನಾವು ಎಲ್ಲಿ ಹೋಗೋರಿ ಇಲ್ಲಿಗೆ ಸದ್ಯ ಒಟ್ಟ ಚಕ್ಲಿ ಮಾಡೋದ್ರಾಗದೀವಿ. ಅದಕ್ಕೆ ಸಮಾಧಾನಲೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೋಂತ ಹುರಿಬೇಕಾಕೈತ್ರಿ. ಆಮೇಲೆ ತ ಈಗ ನೀವು ನೋಡ್ಬೋದು ಅಕ್ಕಿ ಕಲರ್ ಸ್ವಲ್ಪ ಚೇಂಜ್ ಆಗತ್ತಾವು, ಅಷ್ಟಾದ್ರೆ ಸಾಕ್ರಿ. ಅದಾದ ನಂತರ ನೆಕ್ಸ್ಟ್ ಧನಿಯಾ ಕಾಳು, ಜೀರಿಗೆ, ಅಜವಾನನ್ನು ಹಾಕಿ ಚಂದಂಗಿ ಹುರಿಬೇಕಾಕತ್ರಿ. ಬರಬ್ಬರಿಯಾಗಿ ಅವನ್ನ ಸೋ ಮಸ್ತಾಗಿರುವಂತಹ ಒಂದು ಪರಿಮಳ ಬರ್ತೈತಿ, ಅಲ್ಲಿ ತಕ ಹುರಿ. ಇಷ್ಟಂತೂ ರೆಡಿ ಮಾಡಿದ್ರಲ್ಲ, ಏಕದಮ್ ಪದ್ಧ ಸರಿಯಾಗಿ ಐತ್ರಿ. ಏನಂತ್ರಿ, ಎಲ್ಲನೂ ನೀವು ರೆಡಿ ಮಾಡಿದ್ರಿ ಅಂತಂದ್ರೆ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು ಹಿಟ್ರಿ. ಆಮೇಲೆ ಯಾವಾಗ ಬೇಕೋ ಅವಾಗ ಚಕ್ಲಿ ಅಥವಾ ಕೋಡ್ಬಳೆಗಳನ್ನ ಮಾಡ್ಕೊಳ್ಬೋದು ರೀ. ಈಗ ಅದನ್ನೆಲ್ಲ ಮಿಕ್ಸ್ ಹೊಡ್ರಿ. ಮಿಕ್ಸ್ ಹೊಡೆದ ನಾವು ಮಿಕ್ಸರ್ ಜಾರ್ದಾಗ ಹಾಕಿ ಗರ್ರ್ ಅನ್ಸ್ತೇವ್ರಿ. ನೀವು ಬೇಕು ಅಂತಂದ್ರೆ ಗಿರ್ನಿಗೆ ಹೋಗಿನೂ ಹಾಕ್ಸ್ಕೊಂಡು ಬರ್ಬೋದು ರೀ, ನಿಮ್ಮ ಇಷ್ಟ ರೀ, ಹೆಂಗೆ ಬೇಕು ಹಂಗೆ ಮಾಡಿರಿ. ಒಟ್ಟು ನಾವು ನಿಮಗೆ ಇಲ್ಲಿ ತೋರ್ಸಾಕತ್ತೀವಿ, ಹಿಟ್ಟನ್ನು ನೀವು ತಯಾರು ಮಾಡ್ಕೊಳ್ಬೇಕು. ಹಿಟ್ಟು ತಯಾರು ಮಾಡ್ಕೊಂಡು ಅದನ್ನ ಏನು ಮಾಡೋದ್ರಿ, ಒಂದು ಸ್ವಲ್ಪ ಚಾನಿಗೆ ಹಾಕಿ ಚಾಣಿಸಿ ಬಿಡೋದ್ರಿ. ಅಂದ್ರೆ ಚಂದಂಗಿ ಹಿಟ್ಟು ಬರೋಬ್ಬರಿಯಾಗಿ ಬರ್ತೈತ್ರಿ. ಈ ರೀತಿಯಾಗಿ ನೀವು ಒಂದು ಸಲೇನೋ ಎರಡು ಸಲನೋ ಮೂರು ಸಲನೋ ಹೆಂಗೆ ಬೇಕೋ ಹಂಗೆ ಬರೋಬ್ಬರಿಯಾಗಿ ಗರ್ರ ಅನ್ಸೋದು. ಅಂದ್ರೆ ಹಿಟ್ಟನ್ನು ತೊಗೊಂಡ ಗರ್ರ ಮಾಡಿಸೋದ್ರಿ ಒಟ್ಟು ಅದನ್ನು. ಆಮೇಲೆ ತ ಈಗ ತೊಗೊಂಬಂದು ಪರಾತ್ನ ಹಿಂಗೆ ಚಾಣಿಸಿ ತೊಗೊಂಡ್ರಿ ಅಂತಂದ್ರೆ ಹಿಟ್ಟು ತಯಾರಾಗ್ತೈತಿ. ಇದನ್ನು ನೀವು ಆರಾಮ್ ಸರಿಯಾಗಿ ಸ್ಟೋರ್ ಮಾಡಿ ಇಟ್ಕೋರಿ, ಏಕದಮ್ ಪದ್ಧ ಸರಿಯಾಗಿ ಐತಿ. ಅದ್ರಾಗಿಂದ ನಾವೀಗ ಎರಡು ಕಪ್ ಅಷ್ಟು ಹಿಟ್ಟನ್ನು ತಕ್ಕೊಂಡವ್ರಿ, ಯಾಕಂದ್ರೆ ಅಷ್ಟು ಚಕಲಿ ಈಗ ನಾವು ನಿಮ್ಗೆ ಮಾಡಿ ತೋರಿಸ್ತೀವಿ. ಆಮೇಲೆ ತ ಒಂದು ಪಾತ್ರೆದಾಗ ಒಂದು ಎರಡು ಕಪ್ ಅಷ್ಟು ನೀರನ್ನು ಹಾಕಿರಿ. ಅದ್ರ ಜೊತೆ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕಿರಿ. ತುಪ್ಪ ಹಾಕಿ ಮಾಡೋದ್ರೆ ಚಲೋ ಆಗ್ತಾವು. ಆಮೇಲೆ ತೊಂದಿಟ್ಟು ಅದಕ್ಕೆ ಅರಿಶಿನ ಪುಡಿ ಹಾಕ್ರಿ. ಹಂಗೆ ಬಿಳಿ ಎಳ್ಳು ಇರ್ತಾವಲ್ಲ, ಎಳ್ಳು ಹಾಕ್ರಿ. ಕೆಂಪು ಖಾರದ ಪುಡಿ ಅಥವಾ ಅಚ್ಚಿ ಖಾರದ ಪುಡಿಯನ್ನು ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ರಿ. ಒಂದಿಟ್ಟು ಅದನ್ನು ಮಿಕ್ಸ್ ಮಾಡಿರಿ ಚಂದಂಗೆ. ಗ್ಯಾಸ್ ಚಾಲೋ ಐತ್ರೆ ಮತ್ತು ನೆನಪಿರಲಿ. ಆಮೇಲೆ ತ ಕುದಿಯಾಕತ್ತಾವು ಬರೋಬ್ಬರಿಯಾಗಿ ಹಿಂಗೆ ಕುದಿಯುವಾಗ ನೀವು ತೊಗೊಂಡಂತಹ ಹಿಟ್ಟನ್ನು ಹಾಕ್ರಿ. ಎರಡು ಕಪ್ಪಷ್ಟು ಹಿಟ್ಟು ತೊಗೊಂಡಿದ್ರಿ, ಆ ಹಿಟ್ಟನ್ನು ಇದ್ರಾಗ ಹಾಕಿ ಒಂದಿಟ್ಟು ಚಲೋದ್ನಂಗೆ ಮಿಕ್ಸ್ ಕೊಟ್ಟು ಬಿಡ್ರಿ. ಬರೋಬ್ಬರಿಯಾಗಿ ಅದೆಲ್ಲ ಕೂಡ್ಕೊಳ್ಬೇಕು. ಹಂಗೆ ನೀವು ಇದನ್ನು ತಿರುಗಾಡಬೇಕು. ಇದೊಂದು ಈಸಿ ಮೆಥಡ್ ರೀ. ನೀವು ಫಸ್ಟ್ ಟೈಮ್ ಚಕ್ಲಿ ಮಾಡಾಕತ್ತಿದ್ರಿ ಅಂತಂದ್ರೆ ಹಿಂಗೆ ಮಾಡಿರಿ, ಪಟ್ನ ಬಂದ ಬಿಡ್ತೈತ್ರಿ. ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಡ್ರಿ. ಆಮೇಲೆ ತ ನೀವು ತೆಗೆದು ನೋಡ್ಬೋದು, ಬರೋಬ್ಬರಿಯಾಗಿ ಬಂದಿರ್ತೈತಿ. ಅದನ್ನು ಈಗ ಒಂದು ಪರಾತ್ನ್ಯಾಗ ಹಾಕೊಂಡು ಮತ್ತೆ ನಾದದ ಕೆಲಸ ಅಂತೂ ಇದ್ದ ಇರ್ತೈತ್ರಿ. ಅದಕ್ಕೆ ಒಂದು ಸ್ವಲ್ಪ ಅದಕ್ಕೆ ಮ್ಯಾಲೆ ಹಿಂಗೆ ತಂಪು ನೀರು ಹೊಡೆದ ಆಮೇಲೆ ನಾದಕ್ಕೆ ಶುರು ಮಾಡ್ಬೇಕು. ಹುಯ್ಯಿ ಅಂತೇಳಿ ನೀರು ಸುರಿಯಂಗಿಲ್ರಿ, ಅದನ್ನ ನೆನಪಿಟ್ಕೋರಿ. ಆಮೇಲೆ ಎಟ್ಟಬೇಕು ಅಷ್ಟಷ್ಟ ಅಷ್ಟಷ್ಟ ನೀರನ್ನು ಹಾಕ್ರಿ ಚಂದಂಗೆ ಅದನ್ನು ನೀವು ನಾದ್ಬೇಕ್ರಿ. ಏಕದಮ್ ಪದ್ಧ ಸರಿಯಾಗಿ ನಾದಬೇಕು. ಹಿಂಗೆ ಕೈಯಿಂದ ಒತ್ತಿ ಒತ್ತಿ ಅದು ನಾದಿದ್ರಿ ಅಂತಂದ್ರೆ ಅದಕ್ಕೊಂದು ಹದ ಬರ್ತೈತಿ, ಚಂದಾಗಿ ನೀವು ಚಕ್ಲಿ ಮಾಡೋಕ್ಕೂ ಬರ್ತೈತ್ರಿ. ಇಷ್ಟು ನೀವು ಮಾಡಿದ ಆದ್ಮೇಲೆ ತ ಚಕ್ಲಿ ಮನೆಗೆ ಸ್ವಲ್ಪ ಎಣ್ಣೆ ತುಪ್ಪ ಏನು ಬೇಕು ನೋಡ್ಕೊಂಡು ಹಚ್ಚಿ ಇಟ್ಕೋರಿ. ಆಮೇಲೆ ತೊಗೊಂಡು ಉಳ್ಳಿ ತಗೋರಿ. ಉಳ್ಳಿ ತೊಗೊಂಡ ಚಕ್ಲಿ ಮನೆ ರೆಡಿ ಮಾಡಿ ಚಕ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ರಿ. ಏಕದಮ್ ಪದ್ಧ ಸರಿಯಾಗಿ ನೀವು ಚಕ್ಲಿಯನ್ನು ಮಾಡ್ಬೋದ್ರಿ. ತುಂಬ ಅದ್ರ ತುಂಬ ಸರಳ ಇರ್ತಾವ್ರಿ, ನಿಮಗೆ ಹೇಳಕತ್ತೀನಿ ನಾ ಮತ್ತೊಮ್ಮೆ. ಯಾಕಂತಂದ್ರೆ ಈಸಿ ಮೆಥಡ್ ರೀ. ಆಮೇಲೆ ತ ಒಂದು ಸಾಂಪ್ರದಾಯಿಕವಾಗಿ ನೀವೇ ಹಿಟ್ಟು ತಯಾರಿಸಿ ನೀವೇ ಚಕ್ಲಿ ಮಾಡಕತ್ತಿರ್ತಿರ್ಲ, ಅದ್ರೊಂದು ಖುಷಿ ಭಾಳ ಭಾರಿನೇ ಇರ್ತೈತ್ರಿ. ಹಂಗಾದ್ರೆ ನೀವು ತಪ್ಪಲಾರ್ದ ಒಮ್ಮೆ ಟ್ರೈ ಮಾಡಬೇಕ್ರಿ. ಏ ಹಬ್ಬಕ್ಕಂತರೂ ಮರ್ಯಾಕ ಹೋಗ್ಬೇಡ್ರಿ, ಏನಂತೀರಿ? ಆಮೇಲೆ ತ ಎಣ್ಣೆ ಒಳಗೆ ಕರಿಯೋಗ್ನು ಅಷ್ಟೇ, ಫಸ್ಟ್ ಎಣ್ಣೆ ಚೆಂದಾಗಿ ಕಾದಿರ್ಬೇಕು. ಆಮೇಲೆ ತ ನೀವು ಮಾಡಿದಂಥ ಚಕ್ಲಿಗಳನ್ನ ಪ್ಲೇಟಿಂದ ಈ ರೀತಿ ಬಿಡಬೇಕು. ಆಮೇಲೆ ಗುಳ್ಳಿ ಕಡಿಮೆ ಆಗ್ತಾವು, ಆವಾಗ ಈ ರೀತಿ ಅಬಿಸಿ ತೆಗಿದ್ರೈತಿ. ಮತ್ತೇನಿಲ್ರಿ, ಸೇಮ್ ಹಂಗೆ ಎಲ್ಲ ಚಕ್ಲಿಗಳನ್ನ ನೀವು ಎಣ್ಣೆಯಾಗ ಬಿಟ್ಟ ಕರಿಬೋದು. ಭಾಳ ಮಸ್ತಾಗಿ ಉಳಿತಾವು. ಆಮೇಲೆ ತ ಕುರುಮ್ ಕುರುಮ್ ಅಂತೇಳಿ ಚಕ್ಲಿ ಉಳಿತಾವ್ರಿ. ನೀವು ಆರಾಮಾಗಿ ಇವನ್ನ ತೆಗೆದಿಟ್ಕೊಳ್ಬೋದು. ನೀವು ಚಕ್ಲಿ ಬೇಕಂದ್ರೆ ಚಕ್ಲಿ ಮಾಡಿರಿ, ಇಲ್ಲ ಅದನ್ನ ಹಿಟ್ಟಿನಿಂದ ನೀವು ಕೋಡ್ಬಳೆ ಮಾಡ್ತಂದ್ರೆ ಕೋಡ್ಬಳೆ ಮಾಡಿರಿ. ನಿಮ್ಮ ಇಷ್ಟ, ನೀವು ಏನು ಮಾಡ್ತೀರೋ ಅದನ್ನು ಸೈ ಅನ್ನೋದು ಅಷ್ಟೇ ರೀ, ಮತ್ತೇನೂ ಇಲ್ಲ. ನೀವು ನೋಡ್ಬೋದು ಕ್ರಿಸ್ಪಿ ಆಗಿರುವಂತಹ, ಗರಿಗರಿ ಆಗಿರುವಂತಹ, ಭಾಳ ಮಸ್ತ್ ಆಗಿರುವಂತಹ ಚಕ್ಲಿ ರೆಡಿ ಇದಾವು. ನೀವು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖಿ ಭವ.